മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಓಂ ಶಾಂತಿ ದಿನಾಂಕ ಇಪ್ಪತ್ತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಮಾತೇಶ್ವರಿಯವರ ಮಹಾವಾಕ್ಯಗಳು ರಿವೈಸ್ ಮುರಳಿಯ ದಿನಾಂಕ ಹತ್ತೊಂಬತ್ತು ಐವತ್ತೇಳು ನನ್ನ ಚಿಕ್ಕ ಈ ಸಂಸಾರವಾಗಿದೆ ನೋಡಿ ಈ ಗೀತೆ ಯಾವ ಸಮಯದಲ್ಲಿ ಏಕೆಂದರೆ ಈ ಸಂಗಮದ ಸಮಯದಲ್ಲಿ ನಮ್ಮ ಬ್ರಾಹ್ಮಣ ಕುಲದ ಚಿಕ್ಕ ಸಂಸಾರವಾಗಿದೆ ಇದು ನಮ್ಮ ಯಾವ ಪರಿವಾರವಾಗಿದೆ ಇದನ್ನು ನಂಬರ್ ವಾರಾಗಿ ಹೇಳ್ತಾರೆ ನಾವು ಪರಮಪಿತ ಪರಮಾತ್ಮ ಶಿವನ ಮಮ್ಮಕ್ಕಳಾಗಿದ್ದೇವೆ ಬ್ರಹ್ಮ ಸರಸ್ವತಿಯವರ ಮುಖ ಸಂತಾನವಾಗಿದ್ದೇವೆ ಹಾಗೂ ವಿಷ್ಣು ಶಂಕರ ನಮ್ಮ ಚಿಕ್ಕಪ್ಪ ಆಗಿದ್ದಾರೆ ಹಾಗೂ ನಾವು ಪರಸ್ಪರ ಎಲ್ಲರೂ ಸಹೋದರ ಸಹೋದರಿಯರಾಗಿದ್ದೇವೆ ಇದಾಗಿದೆ ನಮ್ಮ ಚಿಕ್ಕ ಸಂಸಾರ ಇದರ ಮುಂದೆ ಬೇರೆ ಸಂಬಂಧ ಇಲ್ಲವೇ ಇಲ್ಲ ಈ ಸಮಯದಲ್ಲಿ ಇಷ್ಟೇ ಸಂಬಂಧ ಎಂದು ಹೇಳ್ತೇವೆ ನೋಡಿ ನಮ್ಮ ಸಂಬಂಧ ಎಷ್ಟು ದೊಡ್ಡ ಅಥಾರಿಟಿಯೊಂದಿಗೆ ಇದೆ ನಮ್ಮ ಗ್ರ್ಯಾಂಡ್ ಅಪ್ಪ ಶಿವ ಆಗಿದ್ದಾರೆ ಅವರ ಹೆಸರು ಎಷ್ಟು ಭಾರಿಯಾಗಿದೆ ಅವರು ಇಡೀ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ ಸರ್ವ ಆತ್ಮಗಳ ಕಲ್ಯಾಣಕಾರಿಯಾಗಿರುವ ಕಾರಣ ಅವರಿಗೆ ಹರ ಹರ ಭೋಲಾನಾಥ ಶಿವ ಮಹಾದೇವ ಎಂದು ಹೇಳಲಾಗ್ತದೆ ಅವರು ಇಡೀ ಸೃಷ್ಟಿಯ ದುಃಖ ಹರ್ತ ಸುಖಕರ್ತ ಆಗಿದ್ದಾರೆ ಅವರ ಮೂಲಕ ನನಗೆ ಸುಖ ಶಾಂತಿ ಪವಿತ್ರತೆಯ ದೊಡ್ಡ ಅಧಿಕಾರ ಸಿಗ್ತದೆ ಶಾಂತಿಯಲ್ಲಿ ಯಾವುದೇ ಕರ್ಮ ಬಂಧನದ ಲೆಕ್ಕಾಚಾರ ಇರೋದಿಲ್ಲ ಆದರೆ ಈ ಎರಡೂ ವಸ್ತು ಪವಿತ್ರತೆಯ ಆಧಾರದ ಮೇಲೆ ಇಡಲಾಗ್ತದೆ ಎಲ್ಲಿಯವರೆಗೂ ತಂದೆಯ ಪಾಲನೆಯ ಸಂಪೂರ್ಣ ಆಸ್ತಿ ತೆಗೆದುಕೊಳ್ತೇವೆ ತಂದೆಯಿಂದ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಲ್ಲಿಯವರೆಗೂ ಆ ಆಸ್ತಿ ಸಿಗಲು ಸಾಧ್ಯವಿಲ್ಲ ನೋಡಿ ಬ್ರಹ್ಮನ ಮೇಲೆ ಎಷ್ಟು ದೊಡ್ಡ ಕಾರ್ಯವಿದೆ ಮೈಲಿಗೈಯಾದ ಮೈಲಿಗೆಯಾದ ಅಂತಹ ಐದು ವಿಕಾರಗಳ ಕೊಳಕು ಅಪವಿತ್ರ ಆತ್ಮರುಗಳನ್ನು ಪವಿತ್ರ ಹೂಗಳಂತೆ ಮಾಡ್ತಾರೆ ಯಾವ ಅಲೌಕಿಕ ಕಾರ್ಯದ ಸಂಪಾದನೆ ನಂತರ ಸತ್ಯಯುಗದ ಮೊದಲನೆಯ ನಂಬರ್ ಶ್ರೀಕೃಷ್ಣನ ಪದವಿ ಸಿಗ್ತದೆ ಈಗ ನೋಡಿ ಆ ತಂದೆಯೊಂದಿಗೆ ನಿಮ್ಮ ಸಂಬಂಧ ಹೇಗಿದೆ ಅಂದ ಮೇಲೆ ಎಷ್ಟು ನಿಶ್ಚಿಂತ ಖುಷಿಯಾಗಿ ಇರಬೇಕು ಈಗ ಪ್ರತಿಯೊಬ್ಬರೂ ತಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಿ ಸಂಪೂರ್ಣವಾಗಿ ಅವರದ್ದು ಆಗಿದ್ದೇವೆ ಯೋಚಿಸಬೇಕು ಯಾವಾಗ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದರೆ ಅವರಿಂದ ನಾವು ಸಂಪೂರ್ಣವಾಗಿ ಆಸ್ತಿಯನ್ನು ಪಡೆದುಕೊಳ್ಳಬೇಕು ವಿದ್ಯಾರ್ಥಿಯ ಕೆಲಸವಾಗಿದೆ ಸಂಪೂರ್ಣ ಪುರುಷಾರ್ಥ ಮಾಡಿ ಸ್ಕಾಲರ್ಶಿಪ್ ತೆಗೆದುಕೊಳ್ಳುವುದು ಇನ್ಮೇಲೆ ನಾವು ಮೊದಲನೆಯ ನಂಬರ್ ಲಾಟರಿ ಏಕೆ ತೆಗೆದುಕೊಳ್ಳಬಾರದು ಇದಾಗಿದೆ ವಿಜಯ ಮಾಲೆಯಲ್ಲಿ ಪೋಣಿಸಲ್ಪಡುವುದು ಬಾಕಿ ಯಾರಾದರೂ ಇಂಥವರು ಇದ್ದಾರೆಯೇ ಯಾರು ಎರಡು ಲಡ್ಡುವನ್ನು ಹಿಡಿದುಕೊಂಡು ಕುಳಿತಿದ್ದಾರೆ ಇಲ್ಲಿಯ ಹದ್ದಿನ ಸುಖವನ್ನೂ ಸಹ ಅನುಭವಿಸ್ತೇನೆ ಹಾಗೂ ಅಲ್ಲಿ ವೈಕುಂಠದಲ್ಲಿಯೂ ಸಹ ಯಾವುದಾದರೂ ಸುಖ ಪಡೆದುಕೊಳ್ತೇನೆ ಇಂತಹ ವಿಚಾರದವರಿಗೆ ಮಧ್ಯಮ ಪುರುಷಾರ್ಥ ಹಾಗೂ ಪ ಕನಿಷ್ಠ ಪುರುಷಾರ್ಥ ಎಂದು ಹೇಳಲಾಗ್ತದೆ ಸರ್ವೋತ್ತಮ ಪುರುಷಾರ್ಥ ಎಂದು ಹೇಳಲಾಗುವುದಿಲ್ಲ ಯಾವಾಗ ತಂದೆ ಕೊಡುವುದರಲ್ಲಿ ಹಿಂದೆ ಮುಂದೆ ನೋಡೋದಿಲ್ಲ ಅಂದ ಮೇಲೆ ಪಡೆದುಕೊಳ್ಳುವವರು ಏಕೆ ಮಾಡ್ತೀರಿ ಅದರಿಂದ ಗುರುನಾನಕ್ ಅವರು ಹೇಳಿದ್ದಾರೆ ಪರಮಾತ್ಮನಂತೂ ದಾತ ಆಗಿದ್ದಾರೆ ಸಮರ್ಥರಾಗಿದ್ದಾರೆ ಆದರೆ ಆತ್ಮಗಳಿಗೆ ತೆಗೆದುಕೊಳ್ಳುವ ಶಕ್ತಿ ಇಲ್ಲ ಗಾದೆ ಇದೆ ಕೊಡುವವರು ಕೊಡುತ್ತಿದ್ದಾರೆ ತೆಗೆದುಕೊಳ್ಳುವವರು ದಣಿದು ಹೋಗ್ತಾರೆ ಕೊಡುವವರು ಕೊಡ್ತಾ ಇರ್ತಾರೆ ಆದರೆ ತೆಗೆದುಕೊಳ್ಳುವವರು ದಣೆದು ಹೋಗ್ತಾರೆ ನಿಮ್ಮ ಹೃದಯದಲ್ಲಿ ಬರುತ್ತಿರಬೇಕು ನಾವೇಕೆ ಈ ಪದವಿಯನ್ನು ಪಡೆದುಕೊಳ್ಳಬಾರದು ಆದರೆ ನೋಡಿ ಬಾಬಾ ಎಷ್ಟು ಪರಿಶ್ರಮ ಪಡ್ತಾರೆ ಆದರೂ ಸಹ ಮಾಯೆ ಎಷ್ಟು ವಿಘ್ನ ಆಗ್ತದೆ ಏಕೆ ಈಗ ಮಾಯೆಯ ರಾಜ್ಯ ಸಮಾಪ್ತಿಯಾಗಲಿದೆ ಈಗ ಮಾಯೆ ಅತಿರೇಕಕ್ಕೆ ಏರಿದೆ ಆದ್ದರಿಂದಲೇ ಪರಮಾತ್ಮ ಬಂದಿದ್ದಾರೆ ಎಲ್ಲಾ ರಸ ಸಮಾವೇಶ ಆಗಿದೆ ಅವರಿಂದ ಎಲ್ಲಾ ಸಂಬಂಧಗಳ ರಸ ಸಿಗ್ತದೆ ಆದ್ದರಿಂದಲೇ ಅವರನ್ನು ನೀವೇ ಮಾತಾ ಪಿತಾ ಇತ್ಯಾದಿ ಎಂದು ಮಹಿಮೆ ಮಾಡ್ತಾರೆ ಈ ಮಹಿಮೆ ಪರಮಾತ್ಮನಿಗೆ ಹಾಡಲಾಗಿದೆ ಅಂದಮೇಲೆ ಬಲಿಹಾರಿ ಈ ಸಮಯದಲ್ಲಿ ಪರಮಾತ್ಮನೊಂದಿಗೆ ಈ ಸಂಬಂಧಗಳಾಗಿವೆ ಪರಮಾತ್ಮನ ಜೊತೆ ಎಲ್ಲಾ ಸಂಬಂಧಗಳು ಸಂಪೂರ್ಣವಾಗಿ ಜೋಡಣೆ ಮಾಡಬೇಕು ಯಾವುದರಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸುಖ ಸಿಗುವುದು ಇದಾಗಿದೆ ಪುರುಷಾರ್ಥದ ಸಿದ್ಧಿ ಆದರೆ ಇಪ್ಪತ್ತೊಂದು ಜನ್ಮಗಳ ಹೆಸರನ್ನು ಕೇಳಿ ತಣ್ಣಗಾಗಿ ಹೋಗಬಾರದು ಹೀಗೆ ಯೋಚಿಸಬೇಡಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಇಷ್ಟೊಂದು ಪುರುಷಾರ್ಥವನ್ನು ಈ ಸಮಯದಲ್ಲಿ ಮಾಡಬೇಕು ನಂತರ ಮತ್ತೆ ಇಪ್ಪತ್ತೊಂದು ಜನ್ಮಗಳ ನಂತರ ಕೆಳಗೆ ಇಳಿಯಲೇಬೇಕು ಇದರಲ್ಲಿ ಯಾವ ಸಿದ್ಧಿ ಇದೆ ಆದರೆ ಡ್ರಾಮಾದಲ್ಲಿ ಆತ್ಮಗಳ ಎಷ್ಟು ಸರ್ವೋತ್ತಮ ಸಿದ್ಧಿ ನಿಗದಿಪಡಿಸಲಾಗಿದೆ ಅದಂತೂ ಅಲ್ಲವೇ ತಂದೆ ಬಂದು ನಮ್ಮನ್ನು ಸಂಪೂರ್ಣ ಸ್ಟೇಜಿಗೆ ತಲುಪಿಸಿ ಬಿಡ್ತಾರೆ ಆದರೆ ನಾವು ಮಕ್ಕಳು ತಂದೆಯನ್ನು ಮರೆತು ಹೋಗ್ತೇವೆ ಆಗ ಅವಶ್ಯವಾಗಿ ಕೆಳಗೆ ಇಳಿಯುತ್ತೇವೆ ಇದರಲ್ಲಿ ಬಾಬರವರ ಯಾವುದೇ ದೋಷವಿಲ್ಲ ಇದರಲ್ಲಿ ನಮ್ಮದೇ ಬಲಹೀನತೆ ಇದೆ ಸತ್ಯಯುಗ ತ್ರೇತಾಯುಗದ ಸಂಪೂರ್ಣ ಸುಖ ಈ ಜನ್ಮದ ಪುರುಷಾರ್ಥದ ಮೇಲೆ ಆಧಾರಿತವಾಗ್ತದೆ ಇನ್ಮೇಲೆ ನಾವು ಏಕೆ ಸಂಪೂರ್ಣ ಪುರುಷಾರ್ಥ ಮಾಡಿ ನಮ್ಮ ಸರ್ವೋತ್ತಮ ಪಾತ್ರವನ್ನು ಅಭಿನಯಿಸಬಾರದು ಏಕೆ ಪುರುಷಾರ್ಥ ಮಾಡಿ ಆಸ್ತಿಯನ್ನು ತೆಗೆದುಕೊಳ್ಳಬಾರದು ಮನುಷ್ಯ ಸದಾ ಸುಖಕ್ಕಾಗಿ ಪುರುಷಾರ್ಥ ಮಾಡ್ತಾನೆ ಸುಖ ದುಃಖದಿಂದ ದೂರವಾಗಲು ಯಾರೂ ಸಹ ಪುರುಷಾರ್ಥ ಮಾಡೋದಿಲ್ಲ ಡ್ರಾಮಾದ ಅಂತ್ಯದಲ್ಲಿ ಪರಮಾತ್ಮ ಬಂದು ಎಲ್ಲ ಆತ್ಮಗಳಿಗೂ ಶಿಕ್ಷೆ ಕೊಟ್ಟು ಶಿಕ್ಷಣವನ್ನು ಕೊಟ್ಟು ಪವಿತ್ರರನ್ನಾಗಿ ಮಾಡಿ ಪಾತ್ರದಿಂದ ಮುಕ್ತರನ್ನಾಗಿ ಮಾಡ್ತಾರೆ ಇದಂತೂ ಪರಮಾತ್ಮನ ಕಾರ್ಯವಾಗಿದೆ ಅವರು ತಮ್ಮ ನಿಗದಿಯಾದ ಸಮಯದಲ್ಲಿ ತಾವಾಗಿಯೇ ಬಂದು ಹೇಳ್ತಾರೆ ಈಗ ಆತ್ಮಗಳು ಮತ್ತೆ ಪಾತ್ರದಲ್ಲಿ ಬರಲೇಬೇಕು ಅಂದ ಮೇಲೆ ನಾವೇಕ ಸರ್ವೋತ್ತಮ ಪಾತ್ರ ಅಭಿನಯಿಸಬಾರದು ಮನುಷ್ಯ ಸೃಷ್ಟಿಯನ್ನು ಸುಖದಾಯಿಯನ್ನಾಗಿ ಮಾಡುವಂತಹ ತಂದೆ ತಿಳಿಸ್ತರೆ ಮನುಷ್ಯ ಸೃಷ್ಟಿ ಹೇಗೆ ಸುಖದಾಯಿಯಾಗುವುದು ಎಲ್ಲಿಯವರೆಗೂ ಆತ್ಮಗಳು ಸ್ವಚ್ಛವಾಗಿಲ್ಲ ಅಲ್ಲಿಯವರೆಗೂ ಪ್ರಪಂಚ ಸುಖದಾಯಿಯಾಗಲು ಸಾಧ್ಯವಿಲ್ಲ ಆದ್ದರಿಂದ ಅವರು ಬಂದು ಮೊಟ್ಟ ಮೊದಲು ಆತ್ಮಗಳನ್ನೇ ಸ್ವಚ್ಛವಾಗಿ ಮಾಡ್ತಾರೆ ಈಗ ಆತ್ಮಗಳಲ್ಲಿ ಇಂಪ್ಯೂರಿಟಿ ತುಂಬಿದೆ ಮೊದಲು ಆ ಇಂಪ್ಯೂರಿಟಿಯನ್ನು ತೆಗೆಯಬೇಕು ನಂತರ ಆತ್ಮದ ಬಲದಿಂದ ಪ್ರತಿಯೊಂದು ವಸ್ತು ತಮೋಪ್ರಧಾನತೆಯಿಂದ ಬದಲಾಗಿ ಸತೋಪ್ರಧಾನವಾಗುವುದು ಇದಕ್ಕೆ ಎಲ್ಲರಿಗೂ ಗೋಲ್ಡನ್ ಏಜ್ನಲ್ಲಿ ಬರುವುದು ಎಂದು ಹೇಳಲಾಗುವುದು ಅಂದ ಮೇಲೆ ಈ ತತ್ವಗಳೆಲ್ಲವೂ ಸಹ ಗೋಲ್ಡನ್ ಏಜ್ನಲ್ಲಿ ಬಂದು ಬಿಡುವುದು ಆದರೆ ಮೊದಲು ಆತ್ಮದ ಸ್ಟೇಜ್ ಬದಲಾಗಬೇಕು ಆತ್ಮಗಳನ್ನು ಬದಲಾಯಿಸುವವರು ಎಂದರೆ ಆತ್ಮಗಳನ್ನು ಪವಿತ್ರವನ್ನಾಗಿ ಮಾಡುವವರು ಅಥಾರಿಟಿ ಅವರಾಗಿದ್ದಾರೆ ನೀವು ನೋಡುತ್ತಿರಬಹುದು ಹೇಗೆ ಪ್ರಪಂಚ ಬದಲಾವಣೆಯಾಗುತ್ತಿದೆ ಯಾವಾಗ ತಮ್ಮನ್ನು ತಾವು ಬದಲಾಯಿಸಿಕೊಳ್ತೇವೆ ಅದರ ಆಧಾರದ ಮೇಲೆ ಪ್ರಪಂಚ ಬದಲಾಗ್ತದೆ ಒಂದು ವೇಳೆ ಇಲ್ಲಿಯವರೆಗೂ ನಮ್ಮಲ್ಲಿ ಯಾವುದೇ ಬದಲಾವಣೆ ಬಂದಿಲ್ಲ ತಮ್ಮನ್ನು ಪರಿವರ್ತನೆ ಮಾಡಿಕೊಂಡಿಲ್ಲ ಎಂದರೆ ಪ್ರಪಂಚ ಹೇಗೆ ಬದಲಾಗುವುದು ಆದ್ದರಿಂದ ತಮ್ಮನ್ನು ಪರಿಶೀಲಿಸಿಕೊಳ್ಳಿ ಹೇಗೆ ಲೆಕ್ಕ ಇಡುವವರು ರಾತ್ರಿ ತಮ್ಮ ಖಾತೆಯನ್ನು ಪರಿಶೀಲಿಸಿಕೊಳ್ಳುತ್ತಾರೆ ಇಂದೇನು ಜಮಾ ಆಯಿತು ಎಲ್ಲ ಲೆಕ್ಕಾಚಾರವನ್ನು ಪರಿಶೀಲಿಸಿಕೊಳ್ತಾರೆ ಹಾಗಾದರೆ ತಾವೂ ಸಹ ತಮ್ಮ ಲೆಕ್ಕ ಪಟ್ಟಿಯನ್ನು ಇಟ್ಟುಕೊಳ್ಳಿ ಇಡೀ ದಿನದಲ್ಲಿ ನಾವೆಷ್ಟು ಲಾಭವನ್ನು ಗಳಿಸಿದೆವು ಎಷ್ಟು ನಷ್ಟವಾಯಿತು ಒಂದು ವೇಳೆ ಜಾಸ್ತಿ ನಷ್ಟವಾದರೆ ಮುಂದಿನ ದಿನಕ್ಕಾಗಿ ಎಚ್ಚರಿಕೆಯಿಂದ ಇರಬೇಕು ಇದೇ ರೀತಿ ತಮ್ಮ ಮೇಲೆ ತಾವು ಗಮನ ಇಟ್ಟುಕೊಳ್ಳೋದರಿಂದ ನಾವು ಲಾಭವನ್ನು ಗಳಿಸ್ತಾ ಗಳಿಸ್ತಾ ನಮ್ಮ ಪದವಿಯನ್ನು ಪಡೆದುಕೊಳ್ತಾ ಹೋಗಬೇಕು ಈ ರೀತಿ ಪರಿಶೀಲನೆ ಮಾಡ್ತಾ ಪರಿವರ್ತನೆಯನ್ನು ತಮ್ಮಲ್ಲಿ ತಾವು ನೋಡಿಕೊಳ್ಳಬೇಕು ನಾವು ದೇವತೆಗಳಾಗುತ್ತಿದ್ದೇವೆ ಅದಂತೂ ಮುಂದೆ ಸತ್ಯಯುಗದಲ್ಲಿ ಆಗ್ತೇವೆ ಈಗ ಹೇಗಿದ್ದೇವೆ ಹಾಗೆಯೇ ಇರೋಣ ಈ ರೀತಿ ಅಲ್ಲ ಇಲ್ಲ ಈಗಿನಿಂದಲೇ ಆ ದೈವಿ ಸಂಸ್ಕಾರವನ್ನು ಮಾಡಿಕೊಳ್ಳಬೇಕು ಇಲ್ಲಿಯವರೆಗೂ ಯಾವ ಐದು ವಿಕಾರಗಳ ವಶ ಸಂಸ್ಕಾರಗಳು ನಡೆಯುತ್ತಿದ್ದವು ಈಗ ನೋಡಬೇಕು ಆ ವಿಕಾರಗಳಿಂದ ನಾವು ಬಿಡುಗಡೆಯಾಗ್ತಾ ಇದ್ದೇವೆಯೇ ನಮ್ಮಲ್ಲಿ ಕ್ರೋಧ ಕಡಿಮೆಯಾಗ್ತಾ ಹೋಗುತ್ತಿದೆಯೇ ಲೋಭ ಅಥವಾ ಮೋಹ ಇತ್ಯಾದಿ ಏನೆಲ್ಲ ಇತ್ತು ಅದೆಲ್ಲ ವಿಕಾರಿ ಸಂಸ್ಕಾರ ಬದಲಾವಣೆ ಆಗುತ್ತಿದೆಯೇ ಒಂದು ವೇಳೆ ಬದಲಾವಣೆ ಆಗ್ತಾ ಇದೆ ಬಿಡುಗಡೆ ಆಗುತ್ತಿದ್ದರೆ ಆಗ ತಿಳಿಯಿರಿ ನಾವು ಬದಲಾವಣೆ ಆಗ್ತಾ ಇದ್ದೇವೆ ಒಂದು ವೇಳೆ ವಿಕಾರಗಳು ಬಿಡುತ್ತಿಲ್ಲ ಎಂದರೆ ತಿಳಿಯಿರಿ ನಾವು ಇನ್ನು ಪರಿವರ್ತನೆ ಆಗಿಲ್ಲ ಅಂದಮೇಲೆ ಬದಲಾವಣೆಯ ವ್ಯತ್ಯಾಸ ಅನುಭವವಾಗಬೇಕು ತಮ್ಮಲ್ಲಿ ಪರಿವರ್ತನೆ ಬರಬೇಕು ಇಡೀ ದಿನ ವಿಕಾರಿ ಖಾತೆಯಲ್ಲೇ ನಡೆಯುವುದಲ್ಲ ಕೇವಲ ಸ್ವಲ್ಪ ಒಳ್ಳೆಯ ದಾನ ಪುಣ್ಯ ಮಾಡಿದೆವೋ ಅಷ್ಟೇ ಅಲ್ಲ ನಮ್ಮ ಕರ್ಮದ ಖಾತೆ ಯಾವುದು ನಡೆಯುತ್ತಾ ಇದೆ ಅದನ್ನು ನಾವು ಸಂಭಾಳನೆ ಮಾಡಬೇಕು ನಾವು ಏನೆಲ್ಲ ಮಾಡ್ತೇವೆ ಅದರಲ್ಲಿ ಯಾವುದೇ ವಿಕಾರದ ವಶರಾಗಿ ನಮ್ಮ ವಿಕರ್ಮದ ಖಾತೆಯಂತೂ ಆಗುತ್ತಿಲ್ಲವೇ ಇದರಲ್ಲಿ ತಮ್ಮನ್ನು ತಾವು ಸಂಭಾಳನೆ ಮಾಡಿಕೊಳ್ಳಬೇಕು ಇದರ ಲೆಕ್ಕ ಪತ್ರವನ್ನಿಟ್ಟುಕೊಳ್ಳಬೇಕು ಹಾಗೂ ಮಲಗುವ ಮುನ್ನ ಹತ್ತು ಹದಿನೈದು ನಿಮಿಷ ತಮ್ಮನ್ನು ತಾವು ನೋಡಿಕೊಳ್ಳಬೇಕು ನಮ್ಮ ಇಡೀ ದಿನ ಹೇಗೆ ಕಳೆಯಿತು ಕೆಲವರಂತೂ ನೋಟ್ ಮಾಡಿಕೊಳ್ತಾರೆ ಏಕೆಂದರೆ ಹಳೆಯ ಪಾಪಗಳ ತಲೆಯ ಮೇಲೆ ಯಾವ ಹೊರೆಯಿದೆ ಅದನ್ನು ಸಹ ಅಳಿಸಬೇಕು ಇದಕ್ಕಾಗಿ ತಂದೆಯ ಆದೇಶವಾಗಿದೆ ನನ್ನ ನೆನಪು ಮಾಡಿ ತಂದೆಯನ್ನು ನಾವೆಷ್ಟು ಸಮಯ ನೆನಪು ಮಾಡಿದೆವು ಏಕೆಂದರೆ ಈ ಚಾರ್ ಇಡೋದರಿಂದ ಮುಂದಿನ ದಿನಕ್ಕಾಗಿ ನಾವು ಸಾವಧಾನವಾಗಿ ಇರ್ತೇವೆ ಈ ರೀತಿ ಸಾವಧಾನವಾಗಿರುತ್ತಾ ಇರುತ್ತಾ ಒಂದು ದಿನ ಸಾವಧಾನವಾಗಿ ಬಿಡುತ್ತೇವೆ ನಂತರ ನಮ್ಮ ಕರ್ಮಗಳು ಒಳ್ಳೆಯದೇ ಆಗ್ತಾ ಇರುವುದು ನಂತರ ಯಾವುದೇ ಪಾಪವಾಗೋದಿಲ್ಲ ಅಂದಮೇಲೆ ಪಾಪಗಳಿಂದಲೇ ನಾವು ಬಚಾವಾಗಬೇಕು ಒಳ್ಳೆಯದು ಮಧುರ ತಾಯಿಯ ಮಧುರ ಮಧುರ ಮಕ್ಕಳ ಪ್ರತಿ ನೆನಪು ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಾಯಿಗೆ ಗುಡ್ ಮಾರ್ನಿಂಗ್ ನಮಸ್ತೆ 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 ಸಂದೇಶ ತನುವಿನ ಮೂಲಕ ಸರಸ್ವತಿ ತಾಯಿಯ ಅವ್ಯಕ್ತ ಪ್ರಭು ಮಿಲನದ ಸಂವಾದ ಮಗಳು ಶ್ರೀ ರಾಧೆ ನೋಡು ನಿನ್ನ ಬಳಿ ಯಾರು ಬಂದು ತಲುಪಿದ್ದಾರೆ ಎಷ್ಟು ದೊಡ್ಡ ಶಕ್ತಿ ನಿನ್ನೊಂದಿಗೆ ಮಾತನಾಡುತ್ತಿದ್ದಾರೆ ನಾನು ಬರುವ ರಹಸ್ಯದಿಂದ ನೀನು ನಿನ್ನನ್ನೂ ಸಹ ತಿಳಿದುಕೊಳ್ಳಬಹುದು ಬರುವಂತವರ ಸ್ಥಾನಮಾನದ ಜೊತೆ ಸ್ವಯಂನ ಪೊಸಿಷನ್ ಅಥವಾ ಪದವಿಯನ್ನು ಸಹ ತಿಳಿದುಕೊಳ್ಳಬಹುದು ಹೇ ರಾಧೆ ಮಗಳೇ ನೀನು ನನ್ನ ಚಮತ್ಕಾರವನ್ನು ನೋಡಲು ಬಯಸುವಿಯಾ ನಾನು ಬಯಸಿದ್ದರೆ ಒಂದು ಕ್ಷಣದಲ್ಲಿ ವಿನಾಶ ಮಾಡಬಲ್ಲೆನು ಆದರೆ ಮಾಡುವುದಿಲ್ಲ ಏಕೆಂದರೆ ವಿರಾಟ ನಾಟಕದನುಸಾರ ಯಾವ ಯಾವ ಕರ್ತವ್ಯ ಯಾರ್ಯಾರಿಂದ ನಡೆಯಬೇಕು ಅದು ಹಾಗೆ ನಡೆಯಬೇಕು ಅವ್ಯಕ್ತ ಪ್ರಭು ಅನಾದಿ ಸಮಯ ಅನಾದಿ ನಿಯಮ ಕಾನೂನನ್ನು ತಿಳಿದುಕೊಂಡವರೇ ಅನಾದಿ ನಿಯಮಗಳ ಪರಿಚಯವನ್ನು ಬಂದು ಕೊಡುತ್ತಾರೆ ಈ ಇಡೀ ಸೃಷ್ಟಿಯ ಅನಾದಿ ಆಟ ಸ್ಟೇಜ್ನ ಮೇಲೆ ನಡೆಯುತ್ತಿದೆ ಪ್ರಾಕ್ಟಿಕಲ್ನಲ್ಲಿ ನಡೆಯೋದರಲ್ಲಿ ಸಮಯ ತೆಗೆದುಕೊಳ್ತದೆ ಒಂದು ವೇಳೆ ಇಷ್ಟು ವರ್ಷಗಳ ಆಟವನ್ನು ಒಂದು ಕ್ಷಣದಲ್ಲಿ ಪೂರ್ತಿ ಮಾಡಿಬಿಟ್ಟರೆ ಬಾಕಿ ಆಟ ಏನು ನಡೆಯುವುದು ಅಂದ ಮೇಲೆ ಯಾವ ಯಾವ ತೊಂದರೆಯನ್ನು ಹೇಗೆ ಹೇಗೆ ನೋಡಬೇಕು ಅಥವಾ ಸಹನೆ ಮಾಡಬೇಕು ಅದು ಅದೇ ಅದೇ ರೀತಿಯಲ್ಲಿ ವಿಚಿತ್ರವಾದ ರಹಸ್ಯದೊಂದಿಗೆ ಪುನರಾವರ್ತನೆ ಆಗ್ತದೆ ಇದು ವಿಚಿತ್ರ ಪುನರಾವರ್ತನೆಯಾಗಿದೆ ಯಾವುದನ್ನು ಹೇ ಪ್ರಿಯ ಮಮ್ಮ ರಾಧೆ ನಾನು ಹಾಗೂ ನೀನು ನೋಡಿ ಎಷ್ಟು ಹರ್ಷಿತರಾಗ್ತೇವೆ ಈ ವಿರಾಟ ಡ್ರಾಮಾದಲ್ಲಿ ಎಲ್ಲರೂ ಪಾತ್ರ ಅಭಿನಯಿಸುವವರಾಗಿದ್ದಾರೆ ಈ ಆಟವನ್ನಾಡಿಸುವವರು ಬಯಸಿದ್ದರೆ ಒಂದು ಸೆಕೆಂಡಿನಲ್ಲಿ ಈ ಡ್ರಾಮಾವನ್ನು ನಿಲ್ಲಿಸಿ ಹೊಸದಾಗಿ ಶುರು ಮಾಡಬಹುದು ಆದರೆ ಮಾಡುವುದಿಲ್ಲ ಏಕೆಂದರೆ ಈಶ್ವರನೂ ಸಹ ಈ ರೀತಿ ಸಾಧಾರಣ ರೀತಿಯಲ್ಲಿ ಕರ್ತವ್ಯ ನಡೆಸಬೇಕಾಗುತ್ತದೆ ಸ್ವಯಂ ಸರ್ವಶಕ್ತಿವಂತ ನಿರಾಕಾರ ಈಶ್ವರ ಸಾಕಾರದಲ್ಲಿ ಬಂದಿದ್ದಾರೆ ಆದರೆ ಸಾಧಾರಣ ವೇಷದಲ್ಲಿ ಇದು ಜಟಿಲ ಆಟವಾಗಿದೆ ಯಾವುದನ್ನು ಯಾರು ತಿಳಿದುಕೊಳ್ತಾರೆ ಅವರೇ ಎಲ್ಲವನ್ನೂ ತಿಳಿದುಕೊಳ್ಳುವವರಾಗಿದ್ದಾರೆ ಮಗಳು ಶ್ರೀರಾಧೆ ಪ್ರಿಯ ಮಕ್ಕಳು ಇದನ್ನು ಸಹನೆ ಮಾಡುವ ಮಾರ್ಗವನ್ನು ಅವಶ್ಯವಾಗಿ ನಿರ್ಣಯ ಮಾಡಬೇಕಾಗಿದೆ ಒಂದು ವೇಳೆ ನಾನು ಬಯಸಿದರೆ ನನ್ನ ಮಕ್ಕಳಿಗಾಗಿ ಇದನ್ನು ಸಹಜ ಮಾರ್ಗವನ್ನಾಗಿ ಮಾಡಬಲ್ಲೆನು ಏಕೆಂದರೆ ಸಾಕ್ಷಾತ್ಕಾರ ಮಾಡಿಸುವಂತಹ ಬೀಗದಕ್ಕಿ ನನ್ನ ಕೈಯಲ್ಲಿದೆ ಒಂದು ವೇಳೆ ಯಾವುದೇ ಧನವಂತ ಭಕ್ತನಿಗೆ ಯಾವುದೇ ದೇವತೆಯ ಸಾಕ್ಷಾತ್ಕಾರ ಮಾಡಿಸಿಬಿಟ್ಟರೆ ಅವರು ಬಂದು ತನ್ನ ಎಲ್ಲಾ ಧನವನ್ನು ತೆಗೆದುಕೊಂಡು ಬಂದು ಯಜ್ಞದಲ್ಲಿ ಸ್ವಾಹ ಮಾಡಿಬಿಡುವರು ಏಕೆಂದರೆ ಈಶ್ವರನಂತೂ ಎಲ್ಲ ಧನವಂತರಿಗೂ ಧನವಂತನಾಗಿದ್ದಾನೆ ಆದರೆ ನಿನ್ನ ತಂದೆ ಬಯಸ್ತರೆ ನಾನು ನನ್ನ ಬೆಗ್ಗರ್ಸ್ ಪ್ರಿಯ ಮಕ್ಕಳು ಪ್ರಿನ್ಸ್ ಹಾಗೂ ಪ್ರಿನ್ಸೆಸ್ ಮಾಡಬೇಕು ಆದ್ದರಿಂದ ನೀನು ಇದೆಲ್ಲವನ್ನು ಸಹನೆ ಮಾಡಿದ ನಂತರವೇ ಹೋಗಿ ಪ್ರಿನ್ಸ್ ಹಾಗೂ ಪ್ರಿನ್ಸೆಸ್ ಆಗ್ತಿರಿ ತಂದೆ ತಿಳಿಸಿದ್ದಾರೆ ಮಕ್ಕಳಿಗೆ ಇದನ್ನು ಸಹನೆ ಮಾಡುವ ಮಾರ್ಗವನ್ನು ಅವಶ್ಯವಾಗಿ ನಿರ್ಧಾರ ಮಾಡಬೇಕು ಏಕೆಂದರೆ ಸಹನೆ ಮಾಡುವುದು ಇದು ಈಶ್ವರೀಯ ಹಾಗೂ ದೈವೀ ಗುಣವಾಗಿದೆ ಇದರಲ್ಲಿಯೇ ಖುಷಿ ಸಮಾವೇಶವಾಗಿದೆ ಈ ಗುಣದಿಂದಲೇ ಈಶ್ವರಿಯ ಸುಖ ಅನುಭವವಾಗ್ತದೆ ಸಹನೆ ಮಾಡುತ್ತಿದ್ದರೂ ಸಹ ನೀವೆಷ್ಟು ಮೋಜ ಆಚರಿಸುತ್ತೀರಿ ಇದು ಗೋಪನೀಯ ಜ್ಞಾನವಾಗಿದೆ ಇಂತಹ ಅನಾಸಕ್ತ ಯೋಗಿಯೇ ಶಾಶ್ವತ ಪ್ರಾಪ್ತಿಯನ್ನು ಮಾಡಿಕೊಳ್ತಾರೆ ಈಗಂತೂ ಪರೀಕ್ಷೆಗಳ ಸಮಯ ಹತ್ತಿರ ತಲುಪಿದೆ ಪ್ರತಿಯೊಬ್ಬ ವತ್ಸ ಬರುವಂತಹ ಪರೀಕ್ಷೆಗಳನ್ನು ಇನ್ನು ಅಡ್ವಾನ್ಸ್ ಸಮ್ಮುಖದಲ್ಲಿ ಇಟ್ಟುಕೊಂಡು ಅದೇ ಅಭ್ಯಾಸದಲ್ಲಿ ನಡೆಯುತ್ತಾ ಹೋಗಬೇಕು ಬಲೆ ಯಾವುದೇ ವತ್ಸನಿಗೆ ಊಟ ನೀರು ಇತ್ಯಾದಿ ಸಿಗದೇ ಇರಬಹುದು ಆದರೆ ಸ್ವಯಂ ನಿಶ್ಚಿಂತ ಚಕ್ರವರ್ತಿಯಾಗಿ ಉಪಸ್ಥಿತರಾಗಿರಬೇಕು ಇಂತಹ ತಮ್ಮ ಸುಂದರ ಸ್ಥಿತಿಯನ್ನು ಬಹಳ ಸಮಯದಿಂದ ಧಾರಣೆ ಮಾಡಿರಬೇಕು ಒಂದು ವೇಳೆ ಅಂತಹ ಸಮಯದಲ್ಲಿ ನಾನು ಸ್ವತಃವಾಗಿ ಆ ರೀತಿ ನಡೆಯುತ್ತೇನೆ ಎಂದು ಯಾರಾದರೂ ತಿಳಿದುಕೊಂಡರೆ ಇದು ತಮ್ಮನ್ನು ತಾವು ಮೋಸ ಮಾಡಿಕೊಳ್ಳುವುದಾಗಿದೆ ಆದ್ದರಿಂದ ಮುಂಚಿತವಾಗಿಯೇ ಎಚ್ಚರಿಕೆಯಿಂದ ಇರಿ ನನ್ನ ಅತಿ ಪ್ರಿಯ ವತ್ಸರು ನೆನಪಿನಲ್ಲಂತೂ ಕುಳಿತುಕೊಳ್ತಾರೆ ಆದರೆ ಇದುವರೆಗೂ ಆ ಲೈಟ್ನ ಪ್ರಕಾಶ ನನ್ನ ವತ್ಸದ ವತನದವರೆಗೂ ತಲುಪಿಲ್ಲ ಪ್ರತಿಯೊಬ್ಬರು ಯಾವಾಗ ಲೈಟ್ ಸ್ವರೂಪದಲ್ಲಿ ಉಪಸ್ಥಿತರಾಗಿರ್ತಾರೆ ಆಗ ಅವರ ಯೋಗದ ತೇಜಸ್ಸು ನನ್ನ ವತನದಲ್ಲಿ ಬರುವುದು ಆಗಲೇ ಎಲ್ಲರ ಸಂಪೂರ್ಣ ಲೈಟ್ ಅವರಲ್ಲಿ ಪ್ರವೇಶವಾಗುವುದು ಆ ಸಮಯವೇ ಶಕ್ತಿಯರ ಮಹಿಮೆ ಹೊರಬರುವುದು ಪ್ರತಿಯೊಬ್ಬರೂ ಸಹ ತಮ್ಮ ನಿಶ್ಚಯದಲ್ಲಿ ಪಕ್ಕಾ ಆಗಿ ನಿಲ್ಲಬೇಕು ನಾನು ಬಂದು ಅಲುಗಾಡಿಸಿದರೂ ಸಹ ಅಲುಗಾಡಬಾರದು ಹೇ ಶಿರೋಮಣಿ ಶಕ್ತಿ ರಾಧೆ ಶಕ್ತಿಗಳನ್ನು ಜ್ಞಾನ ಯೋಗ ಬಲದಿಂದ ಹಾಗೂ ಮುಖದಿಂದ ಜ್ಞಾನ ಮುರಳಿ ನುಡಿಸಲು ತಯಾರಾಗಿರಬೇಕು ನೀನು ತನ್ನ ಏಕರಸ ಈಶ್ವರಿಯ ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ಮುಕ್ತಿ ಜೀವನ್ಮುಕ್ತಿಯನ್ನು ಕೊಟ್ಟು ತಮ್ಮ ಮಧುರ ವಾಣಿಯಿಂದ ಪರಿಚಯವನ್ನು ಕೊಡಬೇಕು ನಾನು ಯಾರಾಗಿದ್ದೇನೆ ನನ್ನ ತಂದೆ ಯಾರಾಗಿದ್ದಾರೆ ಹೇಗೆ ಬ್ರಹ್ಮನಲ್ಲಿ ಭಗವಂತ ಪ್ರತ್ಯಕ್ಷನಾದನು ಈ ಅಂತಿಮ ಸಮಯದಲ್ಲಿ ಡೆವೆಲ್ ವರ್ಲ್ಡ್ ಸಮಾಪ್ತಿ ಮಾಡಿ ತಮ್ಮ ನಿಜ ದೇಶ ಡಿ ಟಿ ವರ್ಲ್ಡ್ ದಲ್ಲಿ ಕರೆದುಕೊಂಡು ಹೋಗ್ತಿದ್ದಾರೆ ಹೇ ರಾಧೆ ಮಗಳೇ ಯಾವಾಗ ಪ್ರತಿಯೊಬ್ಬರ ಸ್ಥಿತಿ ದೀಪಕದ ದೀಪದ ಸದೃಶ ದೃಢವಾಗಿರುವುದು ಆಗ ಸೂಕ್ಷ್ಮ ಅಂತಹ ಪ್ರೇರಣೆಗಳನ್ನು ಹಿಡಿದುಕೊಂಡು ತನ್ನ ಕಾರ್ಯ ಸಂಪೂರ್ಣ ರೀತಿಯಲ್ಲಿ ಸಿದ್ಧ ಮಾಡಬಹುದು ಎಷ್ಟು ಜ್ಞಾನ ಅನುಸಾರ ಸ್ಥಿತಿ ಇರುವುದು ಅಷ್ಟೇ ಪ್ರೇರಣೆಯನ್ನು ಕ್ಯಾಚ್ ಮಾಡಲು ಸಾಧ್ಯ ಎಷ್ಟು ಆ ಸ್ಥಿತಿಯಲ್ಲಿ ನಿರಂತರವಾಗಿ ಇರುವಿರಿ ಅಷ್ಟು ಸಂಪೂರ್ಣ ಪ್ರೇರಣೆಗಳು ಟಚ್ ಆಗುವುದು ಅಹೋ ಮಗಳು ರಾಧೆ ನನ್ನ ಸ್ವರೂಪವನ್ನು ನೋಡು ನನ್ನ ಸ್ವರೂಪವನ್ನು ವತ್ಸಲು ನೋಡ ವತ್ಸರು ನೋಡಲು ಸಾಧ್ಯವಿಲ್ಲವೇ ಅಖಂಡ ಜ್ಯೋತಿ ತತ್ವದಿಂದ ನಾನು ಬಂದು ಸಾಕ್ಷಾತ್ ಪ್ರವೇಶ ಆಗಿ ಮಾತನಾಡುತ್ತೇನೆ ನನ್ನ ಮೂಲಕವೇ ಈ ಎಲ್ಲ ಸಾಕ್ಷಾತ್ಕಾರಗಳು ಆಗ್ತದೆ ಏಕೆಂದರೆ ನಾನೇ ಎಲ್ಲರ ಮೂಲ ಸಮೂಹ ಆಗಿದ್ದೇನೆ ನೋಡು ಪ್ರಕೃತಿಯ ಮಧ್ಯದಲ್ಲಿ ಜ್ಞಾನದ ಬೆಳಕು ಹೊಳಿತಿದೆ ವತ್ಸರು ಕೇವಲ ಇದನ್ನು ವಿಚಾರ ಮಾಡಿ ಆಹಾ ಯಾರನ್ನು ಇಡೀ ಸೃಷ್ಟಿ ಕರೆಯುತ್ತಿದೆ ಅವರು ಸ್ವಯಂ ಸರ್ವಶಕ್ತಿವಂತ ಈಶ್ವರ ಯಜ್ಞದಲ್ಲಿ ನಮ್ಮೆಲ್ಲರ ಸಮ್ಮುಖ ಬಂದಿದ್ದಾರೆ ಅವರ ಶೀತಲ ಮಡಿಲಿನಲ್ಲಿ ಕುಳಿತುಕೊಳ್ಳೋದರಿಂದ ಹೃದಯ ಶಾಂತವಾಗಿ ಹೋಗ್ತದೆ ಒಂದು ವೇಳೆ ರಚನೆಗೆ ರಚಿಸುವವರು ಸಿಕ್ಕಿಬಿಡುತ್ತಾರೆ ಎಂದರೆ ಅದನ್ನು ಬಿಟ್ಟು ಅವರ ರಚನೆಯಲ್ಲಿ ಹೇಗೆ ಏಕೆ ಹೋಗಬೇಕು ಶ್ರೇಷ್ಠಾತಿಶ್ರೇಷ್ಠ ಅಥಾರಿಟಿ ಸರ್ವಶಕ್ತಿಯ ಮಾಲೀಕ ಯಾರಿಂದ ಶಕ್ತಿಗಳು ಪ್ರಕಟವಾಗಿದೆ ಅವರ ಪರಿಚಯ ಸಿಕ್ಕಿತು ಎಂದ ಮೇಲೆ ಅವರ ಮಡಿಲನ್ನು ಬಿಡುವುದು ಅಸಂಭವವಾಗಿದೆ ಯಾವಾಗ ರಚಯಿತನ ಪರಿಚಯ ಸಿಕ್ಕಿತು ಆಗಲೇ ತಿಳಿದುಕೊಳ್ತರೆ ಇವರು ಯಾರಾಗಿದ್ದಾರೆ ತಿಳಿಯಿತೇ ಶಿರೋಮಣಿ ರಾಧೆ ಒಳ್ಳೆಯದು ವರದಾನ ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುವಂತಹ ಸಂಗಮ ಯುಗದ ಸರ್ವ ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನ ಭವ ಯಾವ ಮಕ್ಕಳು ಅಲೌಕಿಕ ಪ್ರಾಪ್ತಿಗಳಿಂದ ಸದಾ ಸಂಪನ್ನರಾಗಿದ್ದಾರೆ ಅವರು ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತಿರುತ್ತಾರೆ ಹೇಗೆ ಮುದ್ದಾದ ಮಕ್ಕಳನ್ನು ಉಲ್ ಉಯ್ಯಾಲೆಯಲ್ಲಿ ತೂಗಾಡಿಸುತ್ತಾರೆ ಅದೇ ರೀತಿ ಸರ್ವಪ್ರಾಪ್ತಿ ಸಂಪನ್ನ ಬ್ರಾಹ್ಮಣರ ಉಯ್ಯಾಲೆ ಅತೀಂದ್ರಿಯ ಸುಖದ ಉಯ್ಯಾಲೆಯಾಗಿದೆ ಈ ಉಯ್ಯಾಲೆಯಲ್ಲಿ ಸದಾ ತೂಗಾಡುತ್ತೀರಿ ಎಂದೂ ಸಹ ದೇಹಾಭಿಮಾನದಲ್ಲಿ ಬರಬೇಡಿ ಯಾರು ಉಯ್ಯಾಲೆಯಿಂದ ಇಳಿದು ಧರಣಿಯ ಮೇಲೆ ಕಾಲನ್ನಿಡುತ್ತಾರೆ ಅವರು ಮೈಲಿಗೆ ಆಗ್ತಾರೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸ್ವಚ್ಛ ಮಕ್ಕಳು ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತಾರೆ ಮಣ್ಣಿನಲ್ಲಿ ಕಾಲನ್ನಿಡಲು ಸಾಧ್ಯವಿಲ್ಲ ಸುವಾಕ್ಯ ನಾನು ತ್ಯಾಗಿಯಾಗಿದ್ದೇನೆ ಈ ಅಭಿಮಾನದ ತ್ಯಾಗವೇ ಸತ್ಯ ತ್ಯಾಗವಾಗಿದೆ ಅವ್ಯಕ್ತ ಸೂಚನೆ ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ ಯಾವಾಗ ಸ್ವಯಂ ಅನ್ನು ಅಕಾಲಮೂರ್ತಿ ಆತ್ಮ ಎಂದು ತಿಳಿದುಕೊಳ್ತಿರಿ ಆಗ ಅಕಾಲ ಮೃತ್ಯುವಿನಿಂದ ಅಕಾಲದಿಂದ ಸರ್ವ ಸಮಸ್ಯೆಗಳಿಂದ ಬಚಾವಾಗುವಿರಿ ಮಾನಸಿಕ ಚಿಂತೆಗಳು ಮಾನಸಿಕ ಪರಿಸ್ಥಿತಿಗಳನ್ನು ಸಮಾಪ್ತಿ ಮಾಡುವ ಒಂದೇ ಸಾಧನವಾಗಿದೆ ತಮ್ಮ ಈ ಹಳೆಯ ಶರೀರದ ಭಾನವನ್ನು ಸಮಾಪ್ತಿ ಮಾಡುವುದು ದೇಹಾಭಿಮಾನವನ್ನು ಸಮಾಪ್ತಿ ಮಾಡುವುದರಿಂದ ಸರ್ವ ಪರಿಸ್ಥಿತಿಗಳು ಸಮಾಪ್ತಿಯಾಗುವುದು ಒಳ್ಳೆಯದು ಓಂ ಶಾಂತಿ